ನಮಸ್ತೆ. ಪ್ರತಿಯೊಂದು ಆರಂಭಕ್ಕೂ ಒಂದು ಕೊನೆ ಅಂತ ಇದ್ದೇ ಇರ್ತದೆ. ಯಾವಾಗ ಹುಟ್ಟಿರ್ತದ ಅದು ಸಾಯಲೇಬೇಕು. ಹುಟ್ಟಿದ್ದೊಮ್ಮೆ ಸಾಯೋದೇ, ಆರಂಭವಾಗಿದ್ದೊಮ್ಮೆ ಅಂತ್ಯವಾಗಲೇಬೇಕು. ಹಾಗೆ ಮನುಷ್ಯನ ಬದುಕಿನೊಳಗೂ ಕೂಡ ಅನೇಕ ಘಟನೆಗಳು ಸಂಭವಿಸ್ತಾ ಇರ್ತವೆ. ಆ ಅನೇಕ ಘಟನೆಗಳಲ್ಲಿ ಇದು ಉದ್ಯೋಗ ಅಂತ ಹೇಳ್ತೀವಲ್ಲ, ಉದ್ಯೋಗ ಮನುಷ್ಯನಿಗೆ ಬಹಳ ಪ್ರಮುಖವಾಗಿ ಮಾಡಲೇಬೇಕಾದಂಥ ಅನಿವಾರ್ಯವಾದಂಥ ಒಂದು ಸಾಧನ. ಈ ಉದ್ಯೋಗಕ್ಕೆ ಸೇರುವಾಗ ಎಷ್ಟು ಆಸಕ್ತಿಯಿಂದ, ಪ್ರೀತಿಯಿಂದ, ಹುರುಪಿನಿಂದ ಸೇರ್ಕೊಂಡಿರ್ತೀವಲ್ಲ, ಈ ಉದ್ಯೋಗಕ್ಕೆ ಸೇರಿಕೊಳ್ಳುವಾಗಿನ ಈ ಪ್ರಕ್ರಿಯೆಯನ್ನು ನಿಯುಕ್ತಿ ನಿಯುಕ್ತಿ ಅಂತ ಕರೀತಾರೆ. ಯಾರೋ ಒಬ್ಬರು ಕೇಳಿದ್ರು ನನಗೆ, ಈ ನಿಯುಕ್ತಿ ಮತ್ತು ನಿವೃತ್ತಿ ಬಗ್ಗೆ ಒಂದೆರಡು ಮಾತಾಡಿಬಿಡ್ರಿ ಮೇಡಮ್, ನಮ್ಗೆ ಗೊತ್ತಾಗ್ತಾ ಇಲ್ಲ ಪದಗಳ ಅರ್ಥ ಅಂಥೇಳಿ. ಕನ್ನಡ ಪದಗಳು ಹೀಗೆ ಮರೆಯಾಗಿ ಹೋಗ್ತಾನೆ ಇದ್ದಾವೆ ಕಾಲಘಟ್ಟದೊಳಗೆ. ಅದಕ್ಕೋಸ್ಕರ ಈ ನಾಲ್ಕು ಪದಗಳು ಬಹಳ ಜನಜನಿತವಾದ ಪದಗಳಿವು. ಯಾವುವು ಅಂತಂದರೆ ನಿಯುಕ್ತಿ ಮತ್ತು ನಿವೃತ್ತಿ, ನಿಯೋಗ ಮತ್ತು ವಿಯೋಗ. ಇವು ಬಹಳ ಪ್ರಮುಖವಾದಂಥ ಪದಗಳು. ಉದ್ಯೋಗಕ್ಕೆ ಸೇರುವಾಗ, ನೇಮಕವಾದಾಗ, ಉದ್ಯೋಗಕ್ಕೆ ಹೋಗುವಾಗ, ಹೋದ ದಿನ ಏನಂತೀವಿ ನಾವು? ನಿಯುಕ್ತಿಗೊಂಡಿದ್ದಾರೆ ಅಂದರೆ ಅದಕ್ಕೆ ಇವರು ಆಯ್ಕೆಯಾಗಿದ್ದಾರೆ, ನೇಮಕಗೊಂಡಿದ್ದಾರೆ. ನಿಯುಕ್ತಿ ಅಂತಂದ್ರೆ ನೇಮಕವಾಗೋದು, ಆಯ್ಕೆಯಾಗೋದು, ಉದ್ಯೋಗಕ್ಕೆ ಸೇರೋದು, ಜಾಯಿನ್ ಆಗೋದು ನಿಮ್ಮ ಭಾಷೆಯೊಳಗೆ. ವೃತ್ತಿಯನ್ನು ಆರಂಭ ಮಾಡೋದಕ್ಕೆ ಏನಂತೀವಿ? ನಿಯುಕ್ತಿಗೊಂಡಿದ್ದಾರೆ, ನಿಯುಕ್ತಿಯಾಗಿದ್ದಾರೆ ಅಂಥೇಳಿ. ಹಾಗೆ ಸೇರಿಕೊಂಡ ದಿನ ಮತ್ತೆ ಒಂದಿನ ಹೋಗಲೇ ಬರಲೇ ಬಿಡುಗಡೆ ಆಗಲೇಬೇಕಲ್ಲ. ಉದ್ಯೋಗ ಮಾಡ್ತೀವಿ, 30 ವರ್ಷ ಮಾಡ್ತೀವಿ, ಕೆಲವೊಬ್ರಿಗೆ 40 ವರ್ಷದ ಯೋಗ ಇರ್ತದೆ ಉದ್ಯೋಗ ಮಾಡಲಿಕ್ಕೆ. ಹೀಗೆ ಎಷ್ಟೋ ವರ್ಷಗಳು ಮಾಡಿ ಒಂದಿನ ಬಿಡುಗಡೆ ಆಗುವಂಥ ಆ ಸಂದರ್ಭವನ್ನು ಏನಂತೀವಿ? ನಿವೃತ್ತಿ. ಉದ್ಯೋಗದಿಂದ ಬಿಡುಗಡೆ ಆಗುವಂಥ ಸಂದರ್ಭವನ್ನು ನಿವೃತ್ತಿ ಅಂತ ಕರೆಯೋದು. ನೇಮಕ ಆಗೋದು ನಿಯುಕ್ತಿ, ಬಿಡುಗಡೆ ಆಗೋದು ನಿವೃತ್ತಿ. ಇನ್ನು ನಿಯೋಗ ಮತ್ತು ವಿಯೋಗ ಅನ್ನೋ ಪದಗಳು ಕೂಡ ಮನುಷ್ಯನ ಜೀವನದೊಳಗಂತೂ ಹಾಸುಹೊಕ್ಕಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ ಇದು. ನಿಯೋಗ ಅಂತಂದರೆ ಒಂದಾಗೋದು, ಸೇರೋದು, ಮಿಲನಗೊಳ್ಳೋದು. ಅದು ಏನಾದರೂ ಇರಲಿ, ಒಂದರ ಜೊತೆಗೊಂದು ನಿಯೋಗ ಅಂದರೆ ಮಿಲನಗೊಳ್ಳುವಂಥ ಕ್ರಿಯೆಗೆ ಏನಂತೀವಿ? ನಿಯೋಗ ಪದ್ಧತಿ. ಇದು ಮಹಾಭಾರತ ಕಾಲದಿಂದಲೂ ಇರುವಂಥ ಒಂದು ಪದ ಇದು. ಹಾಗೆಯೇ ವಿಯೋಗ ಹೆಂಗೆ ಸುಲಭವಾಗಿ ಸರಳವಾಗಿ ಒಂದಾಗಿರ್ತೀವಲ್ಲ, ಅಷ್ಟೇ ಸರಳವಾಗಿ ಕೂಡ ನಾವು ವಿಯೋಗ ಅಂದರೆ ಅಗಲಿಕೆ. ವಿಯೋಗ ಅಂತಂದರೆ ಅಗಲಿ ಅಗಲಿ ಹೋಗ್ಬಿಡ್ತೀವಿ. ಅನಿವಾರ್ಯ ಇವು ಪ್ರಸಂಗಗಳೇನದಾವಲ್ಲ ಜೀವನದೊಳಗೆ, ಕೂಡೋದು ಅಗಲೋದು, ಕೆಲಸಕ್ಕೆ ಸೇರೋದು ಬಿಡುಗಡೆ ಆಗೋದು, ಯಾವುದು ಶಾಶ್ವತ ಅಲ್ಲಲ್ಲ, ನಶ್ವರ, ಎಲ್ಲವೂ ನಶ್ವರ. ಎಷ್ಟು ದಿನ ನಮ್ಮ ಜೊತೆ ಇರ್ತದ, ಇರೋ ತನಕ ಆನಂದವಾಗಿರೋದು, ಅಗಲದಾಗ ಆ ಆನಂದವನ್ನು ಉಳಿಸ್ಕೋಬೇಕು, ಆ ನೆನಪಿನೊಂದಿಗೆ ಬದುಕುವಂಥ ಆನಂದವನ್ನು ನಾವು ಉಳಿಸ್ಕೋಬೇಕು. ವಿಯೋಗ ಹೊಂದಿದಾಗ ಮನುಷ್ಯ ದುಃಖಿಸ್ತಾ ಕೂತ್ಕೋತೀವಿ ನಾವು. ಕೆಲಸಕ್ಕೆ ಸೇರುವಾಗಿನ ಆ ಕ್ಷಣದ ಸಂತೋಷ, ಬಿಡುಗಡೆಯಾಗಿ ಬರುವ ಆ ದಿನ ದುಃಖಿಸಬಾರ್ದು. ಕೆಲಸ ನಿವೃತ್ತಿ ಆಗೋದು ಕೆಲಸದಿಂದಲ್ಲ ರೀ, ಕೆಲಸದ ಬದಲಾವಣೆ ಮಾಡ್ಕೋಬೇಕು ನಾವು. ಅದೊಂದೇ ಕೆಲಸ ಅಲ್ಲ ನಮಗೆ ಜೀವನದೊಳಗೆ. ಇಷ್ಟು ವರ್ಷ ಇತ್ತು ನಿಮ್ಮ ಯೋಗ, ಮುಗಿಸಿದ್ರಿ, ಮತ್ತೊಂದು ಕೆಲಸದ ಆರಂಭ. ಕೆಲಸಗಳ ಬದಲಾವಣೆಯೇ ವಿಶ್ರಾಂತಿ. ಏನೋ ಈ ಕೆಲಸದಿಂದ ಬಿಡುಗಡೆ ಆಯ್ತಪ್ಪ, ನಮಗೆ ವಿಶ್ರಾಂತಿ ಸಿಕ್ತು, ಇನ್ನೊಂದು ಕೆಲಸ ನಮಗೆ. ಈ ರೀತಿಯ ಆತ್ಮಸ್ಥೈರ್ಯವನ್ನು ಬೆಳೆಸ್ಕೋಬೇಕು. ಕೆಲವೊಬ್ಬರು ಸ್ಟೇಜ್ ಮೇಲೇ ಅತ್ತು ಬಿಡುವಂಥವ್ರು ನೋಡೀನಿ ನಾನು. ಏನು ನಿವೃತ್ತಿಯಾಗಿ ಬರೋ ದಿನ ಸ್ಟೇಜ್ ಮೇಲೆ ಭಾವುಕರಾಗಿ ಅತ್ತು ಬಿಡ್ತಾರೆ. ಇದು ಬಹಳ ದುರ್ಬಲ ವ್ಯಕ್ತಿತ್ವದ ಲಕ್ಷಣ ಅಂತ ಹೇಳ್ಬೋದು. ಅದಕ್ಕೆ ಬಹಳ ಬ್ಯಾಲೆನ್ಸ್ಡ್ ಪರ್ಸನ್ನಾಗಿ ಬದುಕಬೇಕಾಗಿದೆ ನಾವು. ಒಂದಾದಾಗ, ಬಿಡುಗಡೆ ಆದಾಗ, ಏನೋ ಎಲ್ಲೋ ಏನೋ ಒಂದು ಯೋಗಾಯೋಗದಿಂದ ಏನೋ ಸಿಕ್ಕಿರ್ತದೆ, ಅನುಭವಿಸೀವಿ ಇಷ್ಟು ವರ್ಷ, ಬಿಟ್ಟು ಹೋಗುವಾಗ ಯಾಕೆ? ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳೋದು, ಸುಖ ದುಃಖೇ ಸಮಯಕೃತ್ವ ಲಾಭಾಲಾಭೌ ಜಯ ಜಯ. Be balanced person, be happy, no BP. ವಯಸ್ಸು ಆಯಿತು, 60 ಅಂಥೇಳಿ ಒಂದೇನೋ ಗೆರೆ ಇಟ್ಬಿಟ್ಟಾರಲ್ಲಿ, ಲಕ್ಷ್ಮಣ ರೇಖೆ ಹಾಕ್ಯಾರ, ಮುಗೀತು ನಿಮ್ಮ ಅವಧಿ. ಸಂತೋಷವಾಗಿ ಬಿಟ್ಕೊಡ್ರಿ, ಮುಂದಿನವರಿಗೆ ಅನುಕೂಲ ಆಗಲಿ, ಹಾರೈಸ್ರಿ, ಒಳ್ಳೆಯ ಹಾರೈಕೆಗಳೊಂದಿಗೆ ಹರಸ್ಕೊಂಡು ಹೊರಗಡೆ ಬನ್ನಿರಿ, ಇನ್ನೊಂದು ಕೆಲಸ ಆರಂಭ ಮಾಡಿರಿ. ವಯಸ್ಸು ಮುಗಿದು ಹೋಗಿಲ್ಲ, ಮನಸ್ಸಿನ ಆಸಕ್ತಿ ಮುಗಿದು ಹೋಗಿಲ್ಲ, ಹಂಬಲ ಮುಗಿದು ಹೋಗಿಲ್ಲ. ಜೀವನದೊಳಗೆ ಮತ್ತೊಮ್ಮೆ ಆಸಕ್ತಿಯನ್ನು ಬೆಳೆಸ್ಕೋರಿ, ಮತ್ತೊಂದು ಹಂಬಲವನ್ನು, ಗುರಿಯನ್ನು ಇಟ್ಕೋರಿ. ನಿಮ್ಮ ಮನಸ್ಸಿನ ಆಸೆ ಕನಸುಗಳಿಗೆ ರೆಕ್ಕೆ ಪುಕ್ಕ ಕಟ್ಟಿ ಹಾರಿಬಿಡ್ರಿ, ಯಾರು ಬೇಡ ಅಂತಾರೆ. ವಯಸ್ಸು ಏನೋ ಸಾಧನೆಗೆ ವಯಸ್ಸಿನ ಅಡ್ಡಿ ಇಲ್ಲ, ಮಿತಿ ಇಲ್ಲ. ಯಾವಾಗ ಏನು ಬೇಕಾದರೂ ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಅಸಾಧ್ಯ ರೀ. ಅದಕ್ಕೆ ಒಂದು ಕೆಲಸ ಹೋಯ್ತಲ್ಲಪ್ಪ, ಬಿಡುಗಡೆ ಆಯ್ತಲ್ಲ ಅಂಥೇಳಿ ದುಃಖ ಪಡೋದ್ರ ಬದಲು ಈ ಕೆಲಸದಿಂದ ಬಿಡುಗಡೆ ಆದರೆ ಏನಂತೆ, ಇನ್ನೊಂದು ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಮನೋಸ್ಥೈರ್ಯವನ್ನು ಬೆಳೆಸ್ಕೊಂಡು ಆ ಕೆಲಸದಿಂದ ನಿವೃತ್ತರಾಗಿ ಬಂದು ಸುಖಕರವಾದ, ನೆಮ್ಮದಿಯ, ಶಾಂತಿಯುತವಾದಂಥ ಬದುಕನ್ನು ಸಾಗಿಸೋದ್ರಲ್ಲೇ ಬದುಕಿನ ಸಾಮರಸ್ಯ, ಸಂತೋಷ ಅಡಗಿರೋದು. ಮತ್ತು ಮನುಷ್ಯ ಆ ಒಂದು ಹಂತದಿಂದ ಆತ್ಮೋನ್ನತಿಯ ಕಡೆ ಸಾಗಬೇಕಾದದ್ದು ಅವನ ಕರ್ತವ್ಯ ಅಂತಲೇ ಹೇಳ್ಬೋದು. ಇಷ್ಟು ವರ್ಷ ಬದುಕಿನ ಜಂಜಾಟದೊಳಗೆ ಅವ್ರ ಇವ್ರ ಜೊತೆಗೆ ಏನೇನೇನೇನೋ ಬಡದಾಟಗಳು, ಹೋರಾಟಗಳು, ಹಾರಾಟಗಳು ಏನೇನೇನೋ ಮಾಡಿಕೊಂಡು 30 ವರ್ಷನೋ ಎಷ್ಟೋ ವರ್ಷನೋ ಕಳೆದು ಬಿಟ್ಟಿವಿ. ಈಗ ಬಿಡುಗಡೆಯಾಗಿ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ನಮ್ಮನ್ನೇ ನಾವು ಅವಲೋಕನೆ ಮಾಡ್ಕೊಳ್ತಾ, ಪ್ರಕೃತಿಯನ್ನು ವೀಕ್ಷಣೆ ಮಾಡ್ಕೊಳ್ತಾ, ಎಲ್ಲ ಸಾಮಾನ್ಯ ನೋಟಗಳನ್ನು ಆಸ್ವಾದನೆ ಮಾಡ್ತಾ, ಸಂತೋಷ ಪಡ್ತಾ, ನಾವು ಸಂತೋಷವಾಗಿದ್ದು ಇನ್ನೊಬ್ಬರನ್ನು ಸಂತೋಷವಾಗಿಡುವಂಥ ಒಂದು ಕಾಲಘಟ್ಟ. ಅದಕ್ಕೆ ಇದು ಮುಪ್ಪಿನಲ್ಲಿ ಚಂದ ನರೆಗಡ್ಡ ಅಂಥೇಳಿ ನಮ್ಮ ಜಾನಪದರು ಹೇಳ್ತಾರೆ. ನೆರೆಗಡ್ಡ ಬಂದರೂ ಕೂಡ ಮನಸ್ಸು ಮುಪ್ಪಾಗದಿರಲಿ. ದೇಹಕ್ಕೆ ಮುಪ್ಪಿದೆ ರೀ, ಮನಸ್ಸಿಗಿಲ್ಲ. ಅದಕ್ಕೆ ಮನಸ್ಸಿನ ತುಂಬ ಪ್ರೀತಿ, ವಿಶ್ವಾಸ, ಕರುಣೆ, ದಯೆ, ನಿಸ್ವಾರ್ಥ ಪ್ರಾಮಾಣಿಕತೆಯಂಥ ಸತ್ಯ, ಅಹಿಂಸೆಯಂಥ ಒಂದು ಸುಗುಣಗಳನ್ನು ತುಂಬಿಕೊಂಡು ಈ ವಯಸ್ಸು ಮಾಗಿದಾಗ ಹಿರಿತನಕ್ಕೊಂದು ಹಿರಿತನಕ್ಕೊಂದು ಗೌರವ ಸಿಗ್ತದೆ. ಹುದ್ದೆ, ಮುದ್ದೆ, ನಿದ್ದೆ, ಬದುಕು ಇಷ್ಟೇನಾ ಪೆದ್ದೆ ಅಂತ ಪ್ರಶ್ನೆ ಮಾಡೋ ಹಂಗೆ ನಮ್ಮ ಬದುಕು ಲಿಮಿಟೆಡ್ ಅಂತೀವಲ್ಲ, ಸೀಮಿತ ಆಗಬಾರ್ದು. ಯಾವುದಕ್ಕೂ ನಾವು ಸೀಮಿತವಾಗಿ ಅಂಟ್ಕೊಂಡು ಇರದೇನೆ ನಾವು ವಿಶಾಲವಾಗಿ, ಸೀಮಾತೀತವಾಗಿ ನಾವು ಕೂಡ ಒಳ್ಳೆಯ ಮನುಷ್ಯರಾಗಿ ಬದುಕೋದಕ್ಕೆ ಒಂದು ಅವಕಾಶ ಅಂತ ತಿಳ್ಕೊಂಡು ಬಾಳೋದು ಉತ್ತಮ ಅಂತ ಹೇಳ್ತಾ ಧನ್ಯವಾದ.